ಮಹೇಶ್ವರ ರಾವ್ ಅವರೇ, ಹ್ಯಾರಿಸ್ ಅವರೇ, ನಮ್ಮ ಬಸವನಗುಡಿ ಶಾಸಕರಂತ ರಾಮಣ್ಣನವರೇ, ಸೋಮಶೇಖರ್ ಅವರೇ, ನಮ್ಮ BMICP chairman ಅಂತ ರಘುರಾಮಣ್ಣವರೇ, ಎಲ್ಲ ನೂತನವಾಗಿ ನೇಮಕಗೊಂಡಂಥ ಎಲ್ಲ ನಮ್ಮ ಕಾರ್ಪೊರೇಷನ್ನ 5 ಪಂಚ ಕಾರ್ಪೊರೇಷನ್ನ ಕಮಿಷನರ್ಗಳೇ, ನಮ್ಮ GBA ಎಲ್ಲ ಹಿರಿಯ ಅಧಿಕಾರಿಗಳೇ, ಇಷ್ಟು ದಿನ ಬೆಂಗಳೂರು ಬೃಹತ್ ಬೆಂಗಳೂರಿನಲ್ಲಿ ಸೇವೆ ಮಾಡಿದಂಥ ಎಲ್ಲ ಹಿರಿಯ ಹಾಗೂ ಕಿರಿಯ ಅಧಿಕಾರಿಗಳು, ನಾನು ನಿನ್ನೆ ಹೇಳ್ದಂಗೆ ಇವತ್ತು ಕೂಡ ಇದೊಂದು ಐತಿಹಾಸಿಕವಾದಂಥ ದಿನ. ಸೆಪ್ಟೆಂಬರ್ 3ನೇ ತಾರೀಕು ಬೆಂಗಳೂರು ನಗರದಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾಧಿಕಾರ ಈ ಸಭೆಯನ್ನ ಮಾಡಬೇಕು ಅನ್ನೋದು ಈಗಾಗಲೇ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ನಿನ್ನೆ ಮುಖ್ಯಮಂತ್ರಿಗಳು ಕೂಡ ಕೂಡಲೇ ಒಂದು ಸಭೆಯನ್ನ ಮಾಡೋಣ ಅಂತೇಳಿ ನನಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದ್ದಾರೆ. ಇವತ್ತು ಬಂದು ಪ್ರಾರಂಭಿಕವಾಗಿ ಇದು ಒಂದು ಒಳ್ಳೆ ಸಂದರ್ಭದಲ್ಲಿ ಕೆಲಸ ಪ್ರಾರಂಭ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಬಂದು ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಏನು ಒಂದು ಬೋರ್ಡ್ ಇದೆ ಅದನ್ನು ಆ ಕಚೇರಿಯನ್ನು ಇವತ್ತು ಉದ್ಘಾಟನೆಯನ್ನು ಮಾಡಿದ್ದೇನೆ. ಮುಂದಕ್ಕೆ ಮುಖ್ಯಮಂತ್ರಿಗಳು ಆ ಎಲ್ಲ ನೂತನ ಸದಸ್ಯರನ್ನ ಆಹ್ವಾನಿಸಿ ಒಂದು ಸಭೆಯನ್ನು ಕೂಡ ನಿಗದಿ ಮಾಡೋರಿದ್ದಾರೆ. ನಾನು ಅದಕ್ಕೆ ದಿನಾಂಕವನ್ನು ನಿಮಗೆ ನಾನು ತಿಳಿಸ್ತೇನೆ. ಇವತ್ತು ಎಲ್ಲ ಕಾರ್ಪೊರೇಷನ್ನ 5 ಕಮಿಷನರ್ಗಳು ಕೂಡ ಚಾರ್ಜ್ ತೆಗೆದುಕೊಂಡಿದ್ದಾರೆ. ಅವರು ಒಂದು ಅವಕಾಶವನ್ನು ಇವತ್ತು ಹೊಸದಾಗಿ ಬೆಂಗಳೂರು ನಗರಕ್ಕೆ ಒಂದು ಉತ್ತಮವಾದಂಥ ಆಡಳಿತವನ್ನು ಕೊಡಬೇಕು, ಜನರ ಬಾಗಿಲಿಗೆ ಸರ್ಕಾರ ಇರಬೇಕು, ಜನರ ಸಮಸ್ಯೆಯನ್ನ ಹತ್ತಿರಕ್ಕೆ ಹೋಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ಆದಷ್ಟು ಒಂದು ಪಾರದರ್ಶಕವಾದಂಥ ಆಡಳಿತವನ್ನು ಕೊಡಬೇಕು ಅನ್ನೋ ದೃಷ್ಟಿಯಿಂದ ಈ ನಿರ್ಣಯವನ್ನು ನಾವು ಮಾಡಿ ಇವತ್ತು ಕೆಲಸವನ್ನು ಪ್ರಾರಂಭವನ್ನು ಮಾಡಿದ್ದೇವೆ. ಈಗಾಗಲೇ ಇವತ್ತಿಂದನೇ ಬೌಂಡ್ರಿ ಏನೇನಿದೆ ಆ ಬೌಂಡ್ರಿಗಳನ್ನೆಲ್ಲ ಮಾರ್ಕ್ ಮಾಡಿ ಆ ಕಾರ್ಪೊರೇಷನ್ನು ಯಾವ ಕಾರ್ಪೊರೇಷನ್ನು ಎಲ್ಲೆಲ್ಲಿಗೆ ಬರ್ತದೆ, ಯಾವ ರಸ್ತೆ ಬರ್ತದೆ ಅದನ್ನೆಲ್ಲ ಕೂಡ ಗುರುತು ಮಾಡುವಂಥ ಕೆಲಸವನ್ನು ಕೂಡ ಅವರು ಪ್ರಾರಂಭವನ್ನು ಮಾಡ್ತಾರೆ.
ಮುಂದಕ್ಕೆ ಈ ಸ್ವಚ್ಛತೆ ದೃಷ್ಟಿಯಿಂದ, ರಸ್ತೆಗಳ ಸುಧಾರಣೆಯಿಂದ, ಆಡಳಿತ ದೃಷ್ಟಿಯಿಂದ ಸುಮಾರು 500 ಜನ ಒಟ್ಟಾಗಿ ಇಂಜಿನಿಯರ್ಗಳು ಅದಕ್ಕೆ ಅನುಮೋದನೆಗೆ ಈಗಾಗಲೇ ನಮ್ಮ GBA ವತಿಯಿಂದ ಎಲ್ಲ ಕಾರ್ಪೊರೇಷನ್ಗಳಿಗೆ ಕೊಡಬೇಕು. ಪ್ರತಿ ವಾರ್ಡ್ಗೂ ಕೂಡ ಈಗ ಹಿಂದೆ 198 ವಾರ್ಡ್ ಇತ್ತು, ಈಗ ಹೆಚ್ಚು ಕಮ್ಮಿ ನಾವು 500 ವಾರ್ಡ್ಗೆ ನಮ್ಮ ಅನುಮತಿಗೆ ಈಗಾಗಲೇ ಸರ್ಕಾರಕ್ಕೆ ಅವರು ಸಲ್ಲಿಸಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಇವತ್ತೆಲ್ಲ ಕೆಲಸ ಕೂಡ ಈಗಾಗಲೇ ಪ್ರಾರಂಭ ಮಾಡಿದ್ದೇವೆ. ಈ ಮಧ್ಯದಲ್ಲಿ ಇವತ್ತಿಂದಲೇ ಅವರಿಗೆ ಆ ಸಂಬಂಧಪಟ್ಟಂಥ ವ್ಯಾಪ್ತಿಲಿ ಅವರ ತೆರಿಗೆಯನ್ನು ಸ್ವೀಕಾರ ಮಾಡೋಂಥದ್ದು, ಅವರು ಕಾರ್ಪೊರೇಷನ್ ಕೆಲಸವನ್ನು ಮಾಡಲಿಕ್ಕೆ ಈಗಾಗಲೇ ಅವರಿಗೆ ಮಾರ್ಗದರ್ಶನವನ್ನು ಕೂಡ ನಾವು ಕೊಟ್ಟಿದ್ದೇವೆ. ನಮ್ಮ ಮಹೇಶ್ವರ ಅವರು 5 ಕಾರ್ಪೊರೇಷನ್ಗೂ ಕೂಡ ಇಲ್ಲಿ ಕಮಿಷನರ್ ಇರೋದಲ್ಲದೆ GBAಗೆ ಅವರು ಅಲ್ಲಿ ಅಡ್ಮಿನಿಸ್ಟ್ರೇಟರ್ ಕೂಡ ಚುನಾವಣೆ ನಡೆಯುವವರು ಕೂಡ ಅವರು ಕೆಲಸವನ್ನು ಅವರು ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲ ಬಂದು ಇಲ್ಲಿ ಎಲ್ಲ ಕಾರ್ಪೊರೇಷನ್ನ 5 ಕಾರ್ಪೊರೇಷನ್ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ಕೊಟ್ಟು ಅವ್ರಿಗೇನು ಜವಾಬ್ದಾರಿಯನ್ನು ಕೊಡ್ತೇವೆ, ಆ ಕೆಲಸವನ್ನು ಏನು ಕಾನೂನು ಚೌಕಟ್ಟಿನಲ್ಲಿ 74 ತಿದ್ದುಪಡಿಯಲ್ಲಿ ಏನು ಇದೆ ಅದನ್ನು ಅವರೆಲ್ಲ ಕೂಡ ಮುಂದುವರ್ಸಲಿಕ್ಕೆ ಅವರಿಗೆ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಈಗಾಗಲೇ ನಮಗೆ ತಮ್ಗೆ ಹೇಳ್ದಂಗೆ 1ನೇ ತಾರೀಕು ಭೂಮಿ ಪೂಜೆಯನ್ನು ಮಾಡಲಿಕ್ಕೆ ನಾವು ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ಕೊಳ್ತಾ ಇದ್ದೇವೆ. 5 ಕಾರ್ಪೊರೇಷನ್ನ ನೂತನ ಕಚೇರಿಗಳು ಅದು ಪ್ರಾರಂಭ ಮಾಡಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾನು ಕೂಡ 5 ಕಾರ್ಪೊರೇಷನ್ನ ಕಚೇರಿಗಳ ಜಾಗವನ್ನು ವೈಯಕ್ತಿಕವಾಗಿ ನಾನು ಕೂಡ ಪರಿಶೀಲನೆ ಮಾಡೋನಿದ್ದೇನೆ ಮತ್ತು ಕೆಲವು ಅನೇಕ ನಾಗರಿಕರಿಗೆ, ಆರ್ಕಿಟೆಕ್ಟ್ಸ್ಗೆ ಎಲ್ಲರೂ ಕೂಡ ಇವತ್ತು ನಾವು ಅವ್ರಿಗೆ ಆಹ್ವಾನವನ್ನು ಕೂಡ ನಾವು ಕೊಟ್ಟಿದ್ದೇವೆ. ಯಾರು ಬೇಕಾದ್ರೂ ಎಕ್ಸ್ಪ್ರೆಷನ್ ಆಫ್ ಇಂಟ್ರೆಸ್ಟ್ ಯಾರು ಬೇಕಾದ್ರೂ ಕೂಡ ಬಂದು ಅವರು ಪಾರ್ಟಿಸಿಪೇಟ್ ಮಾಡಿ ಅವರು ಅವರ ಯಾವ ರೀತಿ ಇರಬೇಕು ಈ ಬಿಲ್ಡಿಂಗು ಅನ್ನೋ ದೃಷ್ಟಿಯಿಂದ ಅವರು ನಮಗೆ ಡಿಸೈನನ್ನು ಕೊಡಲಿಕ್ಕೆ ಕೂಡ ಒಂದು ಅವಕಾಶ ಮಾಡಿಕೊಡ್ತೇವೆ. ಬೆಸ್ಟ್ 3 ಸೆಲೆಕ್ಟ್ ಮಾಡ್ತೇವೆ, 3 5 ಮಾಡ್ತೇವೆ. ಅದಕ್ಕೆ 5 ಲಕ್ಷ ಕೂಡ ನಾವು ಬಹುಮಾನವನ್ನು ಮತ್ತು ಅವರಿಗೆ ಗೌರವವನ್ನು ಕೂಡ ಇತಿಹಾಸ ಪುಟಕ್ಕೆ ಸೇರುವಂಥ ಈ ಒಂದು ನಮ್ಮ ನೂತನವಾದಂಥ 5 ಕಾರ್ಪೊರೇಷನ್ ಬಿಲ್ಡಿಂಗ್ ಕೂಡ ಒಂದು ಹೊಸ ರೂಪವನ್ನು ಕೊಡಬೇಕು. ಈ ಗಡಿಗಳನ್ನು ಕೂಡ ನಾವು ನೇಮಕವನ್ನು ಮಾಡಲಿಕ್ಕೆ ಈಗಾಗಲೇ ನಾವು ಏನು ಮಾರ್ಗದರ್ಶನ ಕೊಟ್ಟಿದ್ದೇವೆ, ಆ ಗಡಿಗೂ ಕೂಡ ಗಡಿ ಗೋಪುರಗೂ ಕೂಡ ನಾವು ಈ ಸಂದರ್ಭದಲ್ಲಿ ನಾವು ಮಾಡಲೇಬೇಕಾಗ್ತದೆ. ಏಕೆಂದರೆ ಯಾರ್ಯಾರು ಯಾವ ವ್ಯಾಪ್ತಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ನಾವು ಇದನ್ನು ಗಮನಿಸಬೇಕಾಗ್ತದೆ. ಮುಂದಿನ ದಿನದಲ್ಲಿ ಅನೇಕ ಆಡಳಿತ ದೃಷ್ಟಿಯಿಂದ ಈ ಗಡಿಗಳ ವ್ಯಾಪ್ತಿಯಲ್ಲಿ ಎಲ್ಲ ಇಲಾಖೆಯಲ್ಲಿ ಕೂಡ ಕೆಲಸ ಮಾಡಬೇಕಾದಂಥ ಒಂದು ಅನಿವಾರ್ಯತೆ ಕೂಡ ಉದ್ಭವ ಆಗ್ತದೆ. ಅದನ್ನು ನಾನು ಈಗ ಹೆಚ್ಚಿಗೆ ಅದ್ರ ಬಗ್ಗೆ ನಾನು ಬಿಡಿಸ್ಲಿಕ್ಕೆ ನಾನು ಹೋಗೋದಿಲ್ಲ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಥ ಸಂಬಳಕ್ಕೆ ಮತ್ತು ಬೇರೆನೋ ಖರ್ಚುಗಳಿಗೆ ಕೂಡ ಹಣವನ್ನು ಬಿಡುಗಡೆ ಮಾಡೋಂಥ ಕೆಲಸ ಕೂಡ ಈಗಾಗಲೇ ನಾವು ಮಾಡಿದ್ದೇವೆ. ಸೊ ಅದಕ್ಕೆ ಒಂದು 300 ಕೋಟಿಯಷ್ಟು ಈಗಾಗಲೇ BBMPಯಿಂದ ಅವರಿಗೆ ಟ್ರಾನ್ಸ್ಫರ್ ಮಾಡೋಂಥ ವ್ಯವಸ್ಥೆಯನ್ನು ಕೂಡ ನಾವು ಮಾಡಿದ್ದೇವೆ. ಸೊ ಅವ್ರ ಆಡಳಿತ ದೃಷ್ಟಿಯಿಂದ ಅವ್ರಿಗೆ ಏನೇನು ಅವಶ್ಯಕತೆ ಇದೆ ಅವ್ರು ಮಾಡ್ಬೋದು. ಆಮೇಲೆ ಮುಂದಕ್ಕೆ ಕೂಡ ನಮ್ಮ ಸ್ಥಳೀಯ ಇಂಜಿನಿಯರ್ಗಳು ಕೂಡ ಆ ವ್ಯಾಪ್ತಿಯಲ್ಲಿ ಕೆಲಸ ಮಾಡಲಿಕ್ಕೆ ಎಲ್ಲರೂ ಕೂಡ ನಾವು ಈಗಾಗಲೇ ಹಂಚಿದ್ದೇವೆ. ಯಾವ ರೀತಿ ನೀವು ಮುಂದುವರ್ಸ್ಕೊಂಡು ಹೋಗ್ಬೇಕು ಅಂತೇಳಿ ಈಗಾಗಲೇ ಅವ್ರಿಗೆ ನಾವು ತಿಳಿಸಿದ್ದೇವೆ. ಸೊ ಹಂಗೆ ಈಗಾಗಲೇ ನಮ್ಮ ಚಾರ್ಜನ್ನು ಯಾರು ತೆಗೆದುಕೊಂಡಿದ್ದಾರೆ, ಯಾರೋ ಒಬ್ಬರು ಇಬ್ಬರು ಮಾತ್ರ ಹೊರಗಡೆ ಇದ್ದಾರೆ, ಅದು ಬಿಟ್ಟರೆ ಮಿಕ್ಕಿದವರೆಲ್ಲರೂ ಕೂಡ ನಿಮ್ಮ ನಿಮ್ಮ ಚಾರ್ಜನ್ನು ತೆಗೆದುಕೊಂಡು ಹೊಸ ಕಾರ್ಪೊರೇಷನ್ನು, ಈ 5 ಕಾರ್ಪೊರೇಷನ್ ನಾವೇನು ಪ್ರಾರಂಭ ಮಾಡಿದ್ದೇವೆ, ಅಲ್ಲಿ ಕಾರ್ಯಪ್ರವೃತ್ತನಾಗಬೇಕು ಅಂತೇಳಿ ನಾವೀಗಾಗಲೇ ಮಾರ್ಗದರ್ಶನವನ್ನು ಕೊಟ್ಟಿದ್ದೇವೆ. ಏನಾದರೂ ಇದ್ರೆ ತಾವೇ ಕೇಳೋದು.
ಸರ್, 300 ಕೋಟಿ ಒಂದೊಂದು ಪಾಲಿಕೆಗೆ ಅಥವಾ ಎಲ್ಲ ಪಾಲಿಕೆ ಸೇರಿ 300 ಕೋಟಿ?
ಎಲ್ಲ ಪಾಲಿಕೆಗೂ ಸೇರಿ ಸದ್ಯಕ್ಕೆ ಸಂಬಳ ಬೇಕಾದ್ರೆ ಬೇರೆ ಡೆವಲಪ್ಮೆಂಟ್ ಕೆಲಸಕ್ಕೆಲ್ಲ ಬೇರೆ ಆಗ್ತದೆ, ಅದೆಲ್ಲ ಬೇರೆ ಇದೆ. ಇದು ಬರೀ ಅವ್ರ ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಅವರಿಗೆ ಸಂಬಳ, ಟ್ಯಾಕ್ಸ್ ಕಟ್ತಾರೋ ಬಿಡ್ತಾರೋ, ನಾಳೆ ಬೆಳಗ್ಗೆ ಎಮರ್ಜೆನ್ಸಿಗೆ ಪೆನ್ಷನ್ ದುಡ್ಡು ಕಟ್ಟಬೇಕಾಗ್ತದೆ, ಅವ್ರಿಗೆಲ್ಲ ಕೂಡ ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಬೇಕಾಗ್ತದೆ. ಬೇರೆ ಬೇರೆ ಕೆಲಸಗಳೆಲ್ಲ ಅದ್ರ ಪಾಡೋದು ಅಭಿವೃದ್ಧಿ ಕೆಲಸಗಳು ಆ ವಾರ್ಡ್ ಸಂಬಂಧಪಟ್ಟಂತೆ ಅದೆಲ್ಲ ನಾವು ಲೆಕ್ಕಾಚಾರ ಹಾಕ್ತೀವಿ, ಅದನ್ನು ನಾವು ಮಾಡ್ಕೊಂಡು ಹೋಗ್ತೀವಿ. Today I am very happy to inform it is a great day for Bangalore for the better administration, better good governance and transparency and accountability. So the Greater Bangalore Authority has been formed with 5 corporations and it has been divided, the corporation has been divided. It is a big message to the nation and the state of Karnataka and in the interest of governance in the Bangalore. So today I have come and inaugurated the board which we have launched And we have already instructed my officials to mark all the boundaries of the respective corporations. All the officials of the 5 corporations have taken over charge. All the concerned officers have taken charge. And we are adding almost additional about some 300 extra engineers. Total there will be about 500 engineers at the lower level to see that there will be more transparent and they will look after the lower level work as per the wards. We are appointing one engineer to every ward. So more or less how many wards will be there? So number of engineers will be appointed to take care of the development, cleanliness and all the issues connected to the local. The citizens of Bangalore will have more scope. They can approach. Earlier they used to approach one corporation commissioner. Now they can approach 5 corporation commissioner and other officers. We have every corporation will have 2 IAS officers, 1 KS officers, 2 chief engineers, and they will work with a similar pattern of how the Bangalore City Corporation used to, BBMP used to work in the same area. It is a very great decision which we have taken. We know that we are looking at the corporation to come into the GBA will start functioning, has already started functioning. The Honorable Chief Minister yesterday I discussed with him and informed him that the corporation, the new GBA has come into existence under his leadership, and he has advised me he has advised me to fix a date for the meeting. About more than 75 to 80 members will be the members of the new GBA. And there are earlier there was 27 divisions. Now we are converting into 50 divisions in Bangalore city area with the 5 corporations, and about from 75 to 150 subdivisions, almost the double will be encarved, and there will be a lot of accountability to all my officials, engineers, bureaucrats to look into it. So this is a big, great change, and I thank all my political leaders of the Congress Party, Janata Dal and the BJP leaders, including the leader of the opposition and all the senior parliament members of Bangalore City. All of them have cooperated, and all of them are very happy that there is a new outcome coming out of this Greater Bangalore Authority for the progress and development. As you all know that the entire world is looking at Bangalore, and India is also seen through Bangalore. We wanted to give a better administration to the people of Bangalore. That is why we have taken this strong, bold, progressive decision in the interest of the citizens of Bangalore.
Sir, ಮುಂದಿನ ದಿನಗಳಲ್ಲಿ ಹೊಸ ಪ್ರದೇಶಗಳನ್ನ ಸೇರಿಸ್ಕೊಂತೀವಿ ಅಂತ ಸರ್, ಹೊಸ ಪ್ರದೇಶಗಳನ್ನ ಸೇರಿಸ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಇರೋ ಮಾನದಂಡ ಏನು?
ಅದೆಲ್ಲ ನಾನು ಮತ್ತೆ ನಿಮ್ಗೆ ತಿಳಿಸ್ತೀನಿ. ಈಗ ಎಲೆಕ್ಷನ್ಸ್ ಕಂಡಕ್ಟ್ ಆಗಲಿ. ಈಗ ಏನಿದೆ ಅದಕ್ಕೆ ವ್ಯಾಪ್ತಿಗೆ ಕಾರ್ಪೊರೇಷನ್ ಅಸ್ತಿತ್ವಕ್ಕೆ ಬಂದಿದೆ. ಈಗ ಆಡಳಿತಾಧಿಕಾರಿನ ನೇಮಕ ಮಾಡಿದ್ದೀವಿ. ಈಗಿರುವಂಥ ಎಲೆಕ್ಷನಲ್ಲೇ ನಮ್ಮ ಚುನಾವಣೆಯನ್ನು ನಾವು ನಡೆಸ್ತೀವಿ. ಅದಾದಮೇಲೆ ಸೈಮಲ್ಟೇನಿಯಸ್ ಆಗಿ ಆ ಕೆಲಸ ಕೂಡ ನಾವು ಮಾಡ್ತೀವಿ. ಆ ಏರಿಯಾ ಏನು ಎತ್ತ ಅಂತೇಳಿ ನಾನು ಸುತ್ತಲೂ ಶಾಸಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗ್ತದೆ. ಎಲ್ಲ ಶಾಸಕರನ್ನ, ಅಧಿಕಾರಿಗಳನ್ನ ಕೂಡ ನಾವು ಮಾಡಬೇಕಾಗ್ತದೆ. ಅದಾದಮೇಲೆ ನಾನು ತಿಳಿಸ್ತೀನಿ. ಫಸ್ಟು ನಾವು ಅದಕ್ಕೆ ಕೈ ಹಾಕಕ್ಕೆ ಹೋದರೆ ಅನೇಕ ಲಿಟಿಗೇಷನ್ಸು, ಕೋರ್ಟು ಕಚೇರಿ ಎಲ್ಲ ಬರ್ತದೆ. ಆ ದೃಷ್ಟಿಯಿಂದ ಭಾಳ ದೂರದಲ್ಲಿ ಇಟ್ಕೊಂಡು ಜನರಿಗೆ ಆಡಳಿತವನ್ನು ಕೊಡಬೇಕು. 74ನೇ ತಿದ್ದುಪಡಿಯನ್ನು ನಾವು ಅನುಷ್ಠಾನಕ್ಕೆ ತರಲಿಕ್ಕೆ ಯಾವ ಅಡಚಣೆ ಬರಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಮಾಡ್ತೀವಿ. ಯಾಕೆಂದರೆ ಕೆಲವು ಕಡೆ ಬಾರ್ಡ್ರಲ್ಲಿ ಕೆಲವು ಕಡೆ CMCಗಳು ಇರ್ತದೆ, ಕೆಲವು ಕಡೆ ಪಂಚಾಯತಿ ಇರ್ತದೆ. ಅವ್ರಿಗೆ ಟೈಮ್ ಇದೆ. ನಾವು ಅವ್ರನ್ನೂ ಸೇರ್ಕೊಂಡ ತಕ್ಷಣ ಅವ್ರನ್ನ ಇಲ್ಲಿ ಅಫಿಷಿಯಲ್ ಆಗಿ ಇಲ್ಲಿ ಮೆಂಬರ್ ಆಗಿ ನಾವು ನೇಮಕ ಮಾಡಬೇಕಾಗ್ತದೆ. Panchayat member also, ಆತನಿಗೆ ಚಿಕ್ಕ ಬೌಂಡ್ರಿ ಇರಲಿ, ದೊಡ್ಡ ಬೌಂಡ್ರಿ ಇರಲಿ, ಆತ ಕೂಡ ಇಲ್ಲಿ ಮೆಂಬರ್ ಆಗಿ ಕಾರ್ಪೊರೇಷನಲ್ಲಿ ಕೆಲಸ ಮಾಡಬೇಕಂತ ಅವಕಾಶ ಹಿಂದೆ ಎಲ್ಲ ಕೂಡ ಅನೇಕ ಸಂದರ್ಭದಲ್ಲಿ ಒಳಗಡಿಸಿದ್ದಾರೆ. ಆ ದೃಷ್ಟಿಯಿಂದ ಆ ಏರಿಯಾ ಕಾರ್ ಮಾಡಬೇಕಾದ್ರೆ ನಾವು ಮತ್ತೊಂದು ಎಕ್ಸಸೈಸನ್ನು ನಾವು ಮಾಡಬೇಕಾಗ್ತದೆ. ಸೊ ಆಡಳಿತ ದೃಷ್ಟಿಯಿಂದ ಆ ಕೆಲಸ ಕೂಡ ನಾವು ಮಾಡ್ತೀವಿ.
ಸರ್, ಈಗಿರೋ ವ್ಯಾಪ್ತಿಗೆ ನೆನೆ 500 ಜನ ಕಾರ್ಪೊರೇಟರ್ಸ್ ಅಂತ ಅಂದ್ರೆ ಬಹಳ ಚಿಕ್ಕ ಚಿಕ್ಕ ವ್ಯಾಪ್ತಿ ಆಗುತ್ತೆ.
ಅದು ನಿಮಗೆ ಇನ್ನೂ ನಂಬರ್ ಗೊತ್ತಿಲ್ಲ. ಆ ಜನಸಂಖ್ಯೆ 1,40,00,000 ಅಫಿಷಿಯಲ್ ಆಗಿ ವೋಟರ್ಸ್ ಇದ್ದಾರೆ, ಜನಸಂಖ್ಯೆ ಇದೆ ಆಯ್ತಾ? ಅದು ಬೇರೆ ಕಾರ್ಪೊರೇಷನ್ ಎಲ್ಲ ನೀವೆಲ್ಲ ಗಮನಿಸಿದ್ದೀರಿಲ್ಲ. ಸೊ ಇಲ್ಲಿ 30 ಜನ ಮೆಂಬರ್, 28 ಜನ ಅಸೆಂಬ್ಲಿ ಕ್ಯಾಂಡಿಡೇಟ್ಸ್ ಇದ್ದಾರೆ. ಒಂದೊಂದು ಕೆಲವು ಅಸೆಂಬ್ಲಿ ಕ್ಷೇತ್ರದಲ್ಲಿ 6 ಲಕ್ಷ ವೋಟರ್ಸ್ ಇದ್ದಾರೆ, 3 ಕ್ಷೇತ್ರದಲ್ಲಿ ಆ ರೀತಿ ಇದೆ. ಸೊ ಫ್ಲೋಟಿಂಗ್ ಪಾಪ್ಯುಲೇಷನ್ ವಿಪರೀತ ಇದೆ. ಅವ್ರು ಇಲ್ಲಿ ವೋಟರ್ ಇದ್ದಾರೋ ಇಲ್ವೋ, ಸರ್ವಿಸ್ ಅಂತೂ ನಾವು ಕೊಡಲೇಬೇಕು. ಹೊರಗಡೆಯಿಂದ ಎವ್ರಿ ಡೇ 70 ಲಕ್ಷ ಜನ ಬೆಂಗಳೂರಿಗೆ ಇವತ್ತು ಜನ ಬರ್ತಾ ಇದ್ದಾರೆ. 70 ಲಕ್ಷ ಜನ ಬರ್ತಾ ಇದ್ದಾರೆ. ಹೋಟ್ಲಲ್ಲಿ ಬರ್ತಾರೆ, ವ್ಯಾಪಾರ ಮಾಡ್ತಾರೆ, ಹೋಗ್ತಾರೆ, ಕೆಲ್ಸಕ್ಕೆ ಬರ್ತಾರೆ. ಹೊರಗಡೆಯಿಂದ ಬೆಂಗಳೂರು ಸುತ್ತಮುತ್ತ ಇರುವಂಥ ಎಲ್ಲ ನಗರಗಳಿಂದ, ಮಂಡ್ಯ, ಮೈಸೂರಿಂದ ಹಿಡಿದು ತುಮಕೂರು, ಕೋಲಾರ ಎಲ್ಲ ಜನಸಂಖ್ಯೆ ಕೂಡ ಉದ್ಯೋಗಕ್ಕೋಸ್ಕರ ಒಂದೊಂದು ಜಿಲ್ಲೆಯಿಂದ 10,000 20,000 ಜನ ಬಂದು ಹೊರಗಡೆ ಬಂದು ವಾಪಸ್ ಹೋಗ್ತಾ ಇದ್ದಾರೆ. ಆ ನಾಗರಿಕರು ಕೂಡ ನಾವು ಈ ಸೇವೆಯನ್ನು ನಾವು ಮಾಡಬೇಕಾಗಿದೆ.
ಸೊ 5 ಮಹಾನಗರ ಪಾಲಿಕೆಗೆ ಆಯ್ಕೆಯಾಗಿರುವಂತಹ ಹೊಸ ಕಮಿಷನರ್ಸ್ಗೆ ಹತ್ರ ಮಾತಾಡಿದ್ರ, ಏನ್ ಸಜೆಷನ್ ಕೊಡ್ತೀರಾ? ಫಸ್ಟ್ ಅವರ ಗುರಿ ಏನಂತ ಹೇಳಿ.
ಅದು ಅವ್ರು ಹೇಳ್ತಾರೆ ನಿಮಗೆ. ಫಸ್ಟ್ ಅವರೆಲ್ಲ ಇಂಡಿಪೆಂಡೆಂಟಾಗಿ ಅವರವರ ಶಕ್ತಿ ಪ್ರದರ್ಶನ ಫೀಲ್ಡಲ್ಲಿ ಎಲ್ಲರೂ ಕೂಡ ರೋಡಲ್ಲಿ ಇರಬೇಕು. ಈಗಾಗಲೇ ನಮ್ಮ ಹೊಸ GBA commissioner ಬೆಳಗ್ಗೆ 6 ಗಂಟೆಯಿಂದಲೇ ವಾಕಿಂಗ್, ಫುಟ್ಪಾತ್ ನೋಡೋದ್ರಲ್ಲಿ, ಚರಂಡಿ ನೋಡೋದ್ರಲ್ಲಿ, ನೀರು ನೋಡೋದ್ರಲ್ಲಿ ಅವ್ರು ಈಗಾಗಲೇ ಕಾಲ ಕಳೀತಾ ಇದ್ದಾರೆ. ಪಾರ್ಕಲ್ಲಿ ವಾಕ್ ಮಾಡ್ತಾ ಇಲ್ಲ, ಫುಟ್ಪಾತಲ್ಲಿ ಅವ್ರು ಮಾಡ್ತಾರೆ. ಸೊ ಎಲ್ಲರೂ ಕೂಡ all commissioners have to be in the field till 10 o'clock.
ಸೊ ಇದು ನಮ್ಮ ಕಾರ್ಪೊರೇಷನ್ ಕಮಿಷನರ್ದು ಮಿನಿಮಮ್ 17 hours, 16-17 hours ಅವರು ಕೆಲಸವನ್ನು ಮಾಡಬೇಕಾಗ್ತದೆ. That is the accountability. ಅದಕ್ಕೋಸ್ಕರ ಎಲ್ಲ ಹುಡುಗರುಗಳಿಗೆ, ಯಂಗ್ಸ್ಟರ್ಸ್ಗೆ ಕಂಪಲ್ಸರಿ ಡೆಪ್ಟಿ ಕಮಿಷನರ್ನ ಮಾಡಿರುವಂಥವ್ರಿಗೆ ನಾವು ಆಯ್ಕೆ ಮಾಡಿ ಸೀನಿಯರ್ ಆಫೀಸರ್ಸ್ನ ನಾವು ಇದಕ್ಕೆ ನೇಮಕ ಮಾಡಿದ್ದೀವಿ. ಅವ್ರ ಜೊತೆಗೆ ಒಬ್ಬೊಬ್ಬರು ಜೂನಿಯರ್ IAS officers ಅವರು ಕೂಡ ಅದಕ್ಕೆ ಅವ್ರನ್ನೂ ಕೂಡ ನಾವು ಇದಕ್ಕೆ ನೇಮಕ ಮಾಡಿದ್ದೇವೆ.
ಸರ್, 500 ಜನ ಇಂಜಿನಿಯರ್ಸ್ ನೇಮಕ ಮಾಡ್ಕೊಂತಿದ್ದಾರೆ ಸರ್ ಹೊಸದಾಗಿ ಸರ್. ಬಟ್ ಆದ್ರೆ ಜಿಒಕೆ ಗ್ರಾಂಟ್ಸ್ 800 ಕೋಟಿದು ಮತ್ತೆ BBMP grants 900 ಕೋಟಿದು ವೈಟ್ ಟಾಪಿಂಗ್ಸ್ ಎಲ್ಲ ಸಹಿತ ಬೀಸ್ ಮೈಲಿಗೆ ಟ್ರಾನ್ಸ್ಫರ್ ಮಾಡ್ತಿದ್ದಾರೆ ಸರ್.
ಅದು ನಾವು ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಅದನ್ನ ಸದ್ಯಕ್ಕೆ ಒಂದು 3-4 ತಿಂಗಳು ಸ್ವಲ್ಪ ಏನೇನು ಸೆಟ್ಲ್ ಮಾಡಬೇಕು ಅದಕ್ಕೆಲ್ಲ ನಾವು ಮಾಡ್ತೀವಿ. ಕಾಂಟ್ರಾಕ್ಟ್ ಕಂಪ್ನಿ ಅದೆಲ್ಲ ಬೇರೆ ನೋಡ್ತೀವಿ ನಾವು. ಕೆಲವು ಒಂದೊಂದು ಏರಿಯಾಯಿಂದ ಒಂದೊಂದು ಕಲೆಕ್ಟ್ ಮುಂದಕ್ಕೆ ಯಾವುದಾದ್ರು ನಮ್ಮ ಏರಿಯಾ ಡಿವೈಡ್ ಆಗ್ತಿದ್ದಂಗೆ ಈಗೇನು ನಮಗೆ ಏರಿಯಾನ ನಾವು ಫಿಕ್ಸ್ ಮಾಡಿದ್ದೀವಿ, ಆ ಕಂಪ್ಲೀಟ್ ಅದು ಮುಂದಕ್ಕೆಲ್ಲ ಅದೆಲ್ಲ ಈಗ ಹೊಸದಾಗಿ ಏನು ನಾವು ಮಾಡಿದ್ದೀವಿ ಅದನ್ನೆಲ್ಲ ನಾವು ಡಿವೈಡ್ ಮಾಡ್ತೀವಿ. ಆಮೇಲೆ ಕಂಪ್ಲೀಟ್ ಆ ಏರಿಯಾಗೆ ಆ ಜವಾಬ್ದಾರಿನ ಬಿಟ್ಬಿಡ್ತೀವಿ.
ಅಶ್ವಥ್ ನಾರಾಯಣ ಅವರು ಗ್ರೇಟರ್ ಬೆಂಗಳೂರು ಅನ್ನೋ ಇಂಗ್ಲೀಷ್ ಹೆಸರು ಇಟ್ಟಿದ್ದಾರೆ. ಇಂಗ್ಲೀಷ್ ಅಶ್ವಥ್ ನಾರಾಯಣ ಗ್ರೇಟರ್ ಬೆಂಗಳೂರು ಅನ್ನೋ ಇಂಗ್ಲೀಷ್ ಹೆಸರು ಇಟ್ಟಿದ್ದಾರೆ. ಗ್ರೇಟರ್ ಅನ್ನೋದು ಯಾಕೆ ಕನ್ನಡದಲ್ಲಿ ಇರ್ಬೋದಿತ್ತಲ್ಲ,
ಸರ್, ಯಾವ್ದು ಗ್ರೇಟರ್ ಅನ್ನೋದು ಇಂಗ್ಲಿಷ್ ಪದ ಇದೆ,
ಯಾರು
ಕನ್ನಡದಲ್ಲಿ ಇರ್ಬೋದಿತ್ತಲ್ಲ.
ಕನ್ನಡದ ಯಾವ್ದು ಪದ ಸಿಗ್ಲಿಲ್ವಾ ಅಂತೇಳಿ.
ಕನ್ನಡ ಪದ ಇಲ್ವಲ್ಲ ಅನ್ನೋದು
ಅವ್ರನ್ನೇ ಸಲಹೆ ಮಾಡಕ್ ಕೇಳ್ತೀನಿ. Seek his advice.
ಕೆಲವು ಕನ್ನಡ ಪರ ಸಂಘಟನೆಗಳು ಕೂಡ ಆಕ್ಷೇಪ ವ್ಯಕ್ತಪಡಿಸಿದೆ ಸರ್, ಗ್ರೇಟರ್ ಅನ್ನುವಂಥದ್ದು.
ಇರ್ಲಿ ಪಾಪ, ಕನ್ನಡನು ನಾವು ಕನ್ನಡದಲ್ಲೆಲ್ಲ ಬರ್ಸಿದ್ದು ನಾವು. ಅದು ಮುಂಬೈಲೂ ಈ ರೀತಿ ಪರಿಸ್ಥಿತಿ ಬಂದಿತ್ತು, ಬೇರೆ ಕಡೆನೂ ಬಂದಿತ್ತು. ನಾವು ಇಡೀ ವಿಶ್ವ ನೋಡ್ತಾ ಇದೆ. ಬೆಂಗಳೂರಲ್ಲಿ ಎರಡು ಲ್ಯಾಂಗ್ವೇಜ್ ಕೂಡ ಬಹಳ ಪ್ರಸಿದ್ಧವಾಗಿದೆ. ಇದು ಹೊರಗಡೆಯವರು ಕೂಡ ಇದ್ರ ಬಗ್ಗೆ ನಾವು ಹೆಚ್ಚಿಗೆ ಗೌರವವನ್ನು ಕೊಡಬೇಕು. ಸೊ ಇದು ನಮ್ಮ ಮಾತೃಭಾಷೆನ ನಾವು ಬಿಡುವಂಥ ಪ್ರಶ್ನೆ ಇಲ್ಲ. ಎಲ್ಲ ಆಳ್ತ ಭಾಷೆನೂ ಇರ್ತದೆ. ಬೇಕಾದ್ರೆ ಒಂದು ಒಳ್ಳೆ ಪದ ಕೊಟ್ಟರೆ ಅದಕ್ಕೆ ಬೇಕಾದ್ರೆ ನೋಡೋಣ, ಚಿಂತೆ ಮಾಡೋಣ.
ಸರ್, ನಿನ್ನೆ ಕೂಡ ಈ ಪ್ರಶ್ನೆಗೆ ಉತ್ತರ ಕೊಟ್ಟಿರ್ಲಿಲ್ಲ ನೀವು. ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ರಿ. ಅಂದ್ರೆ ಸದಸ್ಯತ್ವವನ್ನ, ಅಂದ್ರೆ ಸಿದ್ದರಾಮಯ್ಯನವರ ಮಗನಿಗೆ ಸದಸ್ಯತ್ವವನ್ನ ನೀಡಿರುವಂತ ವಿಚಾರ.
ನೋಡಿ ಅಮ್ಮ, ಯಾರು ಇಲ್ಲಿ ವೋಟರ್ ಇರ್ತಾರೆ, ಯಾರು ಇಲ್ಲಿ ವೋಟರ್ ಇರ್ತಾರೆ ನನಗೆ ಗೊತ್ತಿಲ್ಲ.
ಅವರು ವೋಟಿಂಗ್ ಇಲ್ಲಿಲ್ಲ ಸರ್, ಹೊರಗಡೆ
ವೋಟರ್ ಇದ್ರೆ ಮಾತ್ರ.
ಬೆಂಗಳೂರು ಬೇಡ ಸರ್, ಬೆಂಗಳೂರು ಬೇಡ sir,
ಬೆಂಗಳೂರು voters.
I don't know where is living.
voter sir, Bengaluru ಬೇಡ sir.
ನನಗೆ
ಸರ್. ಹಾಗಿದ್ರೆ ಬೇರೆಯವರೆಲ್ಲ ಬೇರೆ MLCಗಳೆಲ್ಲ ಇಲ್ಲೇ ವೋಟಿಂಗ್ ಮಾಡಿಸ್ಕೊಂತಾರೆ, ಅವಾಗ ಅವ್ರಿಗೂ ಸದಸ್ಯತ್ವ ಕೊಡ್ತೀರಾ ಸರ್?
ನೋಡಪ್ಪ, ಇಲ್ಲಿ ಯಾರು ವಾಸ ಇರ್ತಾರೆ, ವಾಸ ಇದ್ಕೊಂಡು ಓಟ್ ಇರ್ತದೆ. ಯಾರು ಪ್ರತಿನಿಧಿಗಳಾಗಿರ್ತಾರೆ. ಈಗ ನಾನು ಬೆಂಗಳೂರಲ್ಲೇ ವಾಸ ಇದ್ದೀನಿ, ನನ್ನ ಓಟು ದೊಡ್ಡಾಲಹಳ್ಳಿಯಲ್ಲಿ ಇದೆ, ನಾನು ಇಲ್ಲಿ ವೋಟ್ ಹಾಕೋಲ್ಲ. ನಾನು ಯಾವ ಕಾರ್ಪೊರೇಷನ್ಗೂ ಒಂದು ಓಟ್ ಹಾಕೋಲ್ಲ. ಯಾವ ಮೇಯರ್ಗೂ ಬಂದು ನಾನು ಅಶ್ವತ್ಥಾನ ಕ್ಷೇತ್ರದಲ್ಲೇ ನಾನು ವಾಸ ಮಾಡಿದ್ರು ಕೂಡ ನಾನು ಆ ಕಾರ್ಪೊರೇಷನ್ ಬಂದು ಓಟ್ ಹಾಕೋದಿಲ್ಲ. ಅದು ನನಗೆ ಹಕ್ಕಿಲ್ಲ. ನನಗೆ ಹಕ್ಕು ಏನಿದ್ರು ಇದ್ರೆ ಕನಕಪುರದಲ್ಲಿ ನಾನು ವೋಟರ್ ಇದ್ರು ಕೂಡ ಬೇರೆ ಪ್ರತಿನಿಧಿಗಳು. ಈಗ ನಾವು ಶಿವಣ್ಣ ಆನೇಕಲ್ ಕ್ಷೇತ್ರ ಒಂದು ವಾರ್ಡಿಗೆ ಸೇರ್ತದೆ, ಪ್ರತಿನಿಧಿಸುವಂಥವ್ರಿಗೆ ನಾವು ಒಂದು ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಸೊ ಕೆಲವರು ಇಲ್ಲಿ ನಾಮಿನೇಟೆಡ್ ಮೆಂಬರ್ಶಿಪ್, ರಾಜ್ಯಸಭಾ ಮೆಂಬರ್ ನಮ್ಮ ಸುಧಾಮೂರ್ತಿ ಅವರು ಇಲ್ಲಿ ವೋಟರ್ ಇದ್ದಾರೆ, ಅವರು ನಾವು ಪ್ರೊವೈಡ್ ಮಾಡಲೇಬೇಕಾಗ್ತದೆ. ಅದಕ್ಕೆ ನಾವು ಸ್ಮಾಲ್ ಏನಾದ್ರು ರೆಕ್ಟಿಫೈ ಇದು ಅಮೆಂಡ್ಮೆಂಟ್ ತರಕ್ಕೂ ಕೂಡ ನಾವು ಸಿದ್ಧ. ಯಾಕೆಂದ್ರೆ ಅವ್ರಿಗೆಲ್ಲ ನಾವು ಇಲ್ಲಿ ವೋಟರ್ ಇರೋದ್ರಿಂದ ಅವರು ಕೂಡ ನಾವು ಇಲ್ಲಿ ಅವಕಾಶವನ್ನು ನಾವು ಕೊಡಬೇಕು. ಯಾರು ವೋಟರ್ ಇಟ್ಕೊಳ್ತಾರೆ ಅವ್ರಿಗೂ ನಾವು ಕೊಡಬೇಕು. 75 ಇದೆ, 80 ನಾವೇನು ಅವ್ರ ಓಟು ಅವ್ರ ಊರಲ್ಲಿ ಇಟ್ಕೊಂಡ್ರೆ ನಮ್ದೇನು ಅಭ್ಯಂತರ ಏನಿಲ್ಲ. ಮೊದಲಿಂದ ಕೂಡ ಅವ್ರ ಓಟು ಅವ್ರ ಮನೇಲಿ ಇಟ್ಕೊಂಡಿದ್ದಾರೆ.
ಜಾಸ್ತಿ ಮಾಡ್ತೀರಾ ಸರ್ ಹಂಗಾರೆ? ಕಮಿಟಿ ಮೆಂಬರ್ಸ್ ಸಂಖ್ಯೆ ಜಾಸ್ತಿ ಆಗುತ್ತೆ ಸರ್ ಹಂಗಾರೆ 75ರಿಂದ?
ಯಾವುದು ಜೀವಿ ಯಾರೆಲ್ಲಿ ಜನಸಂಖ್ಯೆ ಇರ್ತಾರೆ ಅವ್ರಿಗೆ ನಾವು ಕೊಡಲೇಬೇಕಾಗ್ತದೆ.
GB member
ಇಲ್ಲ ಸರ್, ಇದಕ್ಕಂತಾನೆ ಅಲ್ಲಿಂದ ಈ ಕಡೆ ಬಂದಿದ್ದಾರೆ ಯತೀಂದ್ರ ಸಿದ್ದರಾಮಯ್ಯನವರು ಅನ್ನೋದು
ಅಲ್ಲಿಂದ ಈ ಕಡೆ ಬಂದು ವೋಟ್ ಮಾಡ್ಕೊಂಡ್ರೆ ಹೆಂಗೆ?
ನನಗೆ ಗೊತ್ತಿಲ್ಲ, I don't know.
ಆಕ್ಷೇಪ
ಬೇಕಾದಷ್ಟೆಲ್ಲ ಹಿಂದೆ ಎಲ್ಲ ಬೇಕಾದಷ್ಟು ನಡೆದಿದೆಯಲ್ಲ, ಹೊರಗಡೆ ಅವರೆಲ್ಲ ಬಂದು
ಸೊ ಎಲ್ಲ MLCಗಳು ಇಲ್ಲೇ ವೋಟಿಂಗ್ ಮಾಡ್ಕೊಳಕ್ ಶುರು ಮಾಡಿದ್ರೆ ಏನ್ ಮಾಡ್ತೀರಾ?
ಮತ್ತೆ ಅವ್ರದ್ದು ನೋಡಲ್ ಡಿಸ್ಟ್ರಿಕ್ಟ್ ಕೂಡ ಮೈಸೂರೇ ಇದೆ ಸರ್. ಸರ್, ಅವ್ರ ನೋಡಲ್ ಡಿಸ್ಟ್ರಿಕ್ಟ್ ಕೂಡ ಮೈಸೂರೇ ಇದೆ
ಅವ್ರದ್ದು ಕಾನ್ಸ್ಟಿಟ್ಯೂನ್ಸಿ ಇರಬೇಕು, ಎಲೆಕ್ಟೆಡ್ ಮೆಂಬರ್ ಇರಬೇಕು, ಇಲ್ಲಿ ವೋಟ್ ಇರಬೇಕು ಅಷ್ಟೇ.
ಸರ್. ಅವ್ರದ್ದು ಒಂದು ವೋಟ್ ಮಾತ್ರ ಇತ್ತೀಚೆಗೆ ಟ್ರಾನ್ಸ್ಫರ್ ಆಗಿದೆ ಸರ್ ವಿಜಯನಗರಕ್ಕೆ, ಅವ್ರ ರೆಸಿಡೆನ್ಷಿಯಲ್ ಅಡ್ರೆಸ್ಗೆ, ಅವ್ರ ತಾಯಿ ಮನೆಗೆ. ಆದ್ರೆ ಅವರ ನೋಡಲ್ ಡಿಸ್ಟ್ರಿಕ್ಟ್ ಬರೋದು ಮೈಸೂರಿಗೆ. ಅವರು.
Constituency should follow.